ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಈ ಸೀರಿಯಲ್ ಈಗ ಈ ಕಥೆಯಲ್ಲಿ ಏನಾಗಿದೆ, ಈ ವಿಡಿಯೋ ತುಂಬ ವೈರಲ್ ಆಗಿದೆ ಅಂತ ಹೇಳ್ಬೋದು. ಅಮೃತಧಾರೆ ಸೀರಿಯಲ್ ಅದ್ಭುತವಾಗಿ ಮೂಡಿ ಬರುತ್ತಿದೆ. ಗೌತಮ್ ದಿವಾನ್ ಅಮ್ಮ, ಸೋದರಿ ಮತ್ತು ಆಕೆಯ ಮಗಳು ಮನೆಗೆ ಹಿಂದಿರುಗಿದ್ದಾರೆ. ಅಮ್ಮನನ್ನು ಕಂಡು ಗೌತಮ್ ದಿವಾನ್ ಭಾವುಕರಾಗಿ ನಟಿಸಿದ ದೃಶ್ಯ ನೋಡುಗರ ಕಣ್ಣಲ್ಲಿ ನೀರು ತರುವ ಹಾಗಿದೆ. ಅಷ್ಟೇ ಅಲ್ಲದೆ ಇದೀಗ ಧಾರಾವಾಹಿ ಚಿತ್ರೀಕರಣ ವಿಡಿಯೋ ಕ್ಲಿಪ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಈ ವಿಡಿಯೋನು ಅಮೃತಧಾರೆ ಶೂಟಿಂಗ್ನಲ್ಲಿ ಏನಾಯಿತು ನೋಡಿ ಎಂಬ ಶೀರ್ಷಿಕೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ ಕೊಳ್ಳಲಾಗಿದೆ. ಗೌತಮ್ ದಿವಾನ್ ಸೋದರಿ ಸುಧಾ ಮೊದಲು ಆತನ ಗೆಳೆಯ ಆನಂದ್ ಮನೆಯ ಕೆಲಸಕ್ಕೆ ಸೇರಿಸಿಕೊಂಡಿರುತ್ತಾರೆ. ಅಲ್ಲಿಂದ ಗೌತಮ್ ದಿವಾನ್ ಮನೆ ಸೇರಿರುತ್ತಾಳೆ. ಇದೀಗ ಸುಧಾ ತನ್ನ ಸ್ವಂತ ಸೋದರಿ ಅನ್ನೋದು ಗೌತಮ್, ಭೂಮಿಕಾ ಸೇರಿದಂತೆ ಎಲ್ಲರಿಗೂ ಗೊತ್ತಾಗಿದೆ. ಭೂಮಿಕಾ ಅಂತೂ ಸಂತೋಷದಿಂದ ಸುಧಾನನ್ನು ಸ್ವೀಕರಣೆ ಸ್ವೀಕಾರ ಮಾಡಿದ್ದಾಳೆ. ಭೂಮಿಕಾ ಮತ್ತು ಮಲ್ಲಿ ಇಬ್ಬರು ಆರತಿ ಬೆಳಗಿ ಮನೆ ತುಂಬಿಸಿಕೊಂಡಿದ್ದಾರೆ. ಇದೀಗ ಶಕುಂತಲಾ ಲಕ್ಷ್ಮೀಕಾಂತ್ ಮುಂದೇನು ಮಾಡುತ್ತಾರೆ ಅನ್ನೋದು ಕುತೂಹಲ ಮನೆ ಮಾಡಿದೆ. ಈ ಎಲ್ಲದರ ನಡುವೆ ಧಾರಾವಾಹಿ ಚಿತ್ರೀಕರಣ ವಿಡಿಯೋ ಕ್ಲಿಪ್ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಈ ವಿಡಿಯೋ ಹೆಸರಿನ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಳ್ಳಲಾಗಿದೆ. ಈ ವಿಡಿಯೋ ನೋಡಿದ ಅಮೃತಧಾರೆ ವೀಕ್ಷಕರು, ನಿರ್ದೇಶಕರು ಪ್ರತಿಯೊಂದು ದೃಶ್ಯವೂ ನೈಜವಾಗಿ ಕಾಣಬೇಕೆಂದು ಪ್ರಯತ್ನಿಸುತ್ತಾರೆ. ಇಂಥ ಪ್ರಯತ್ನದಲ್ಲಿ ಈ ರೀತಿಯ ಘಟನೆಗಳು ನಡೆಯುತ್ತಿರುತ್ತವೆ. ಇದೆಲ್ಲದರ ಪ್ರಯತ್ನವಾಗಿ ಅಮೃತಧಾರೆ ಧಾರಾವಾಹಿ ಪರದೆ ಮೇಲೆ ಚೆನ್ನಾಗಿ ಮೂಡಿ ಬರುತ್ತಿದೆ ಎಂದು. ಈ ವಿಡಿಯೋದಲ್ಲಿ ಏನಿದೆ? ಅಪರ್ಣ ಮತ್ತು ಸುಧಾ ಮಾರುಕಟ್ಟೆಯಿಂದ ಹಿಂದಿರುಗುವ ದೃಶ್ಯದ ಚಿತ್ರೀಕರಣ ನಡೆಯುತ್ತಿರುತ್ತದೆ. ರಸ್ತೆಯ ಮತ್ತೊಂದು ಬದಿಯಲ್ಲಿ ಕ್ಯಾಮೆರಾ ಇರುತ್ತದೆ. ಮಾರುಕಟ್ಟೆಯಿಂದ ಹಿಂದಿರುವಾಗ ಅಪರ್ಣ ಸುಸ್ತಾಗಿ ಮರದ ಕೆಳಗೆ ಕುಳಿತಿರುತ್ತಾರೆ. ಆಗ ಸುಧಾ ಎರಡು ಬ್ಯಾಗ್ ಹಿಡಿದು ಅಪರ್ಣ ಅವರನ್ನು ಕರೆದುಕೊಂಡು ಬರುತ್ತಿರುತ್ತಾರೆ. ಈ ವೇಳೆ ಹಿಂದಿನಿಂದ ಯುವತಿಯರೋಳು ಇಬ್ಬರು ಕಲಾವಿದರನ್ನು ಕಂಡು ಸಂತೋಷದಿಂದ ಕೈ ಬೀಸುತ್ತಾಳೆ. ಅಷ್ಟರಲ್ಲಿ ಶೂಟಿಂಗ್ ನಡೆಯುತ್ತಿದೆ ಎಂದು ಒಬ್ಬರು ಕೂಗುತ್ತಾರೆ. ಆದರೆ ಯುವತಿ ಮಾತ್ರ ಅಲ್ಲಿ ಚಿತ್ರೀಕರಣ ನಡೆಯುತ್ತಿರುವ ವಿಷಯವೇ ಗೊತ್ತಿರಲ್ಲ. ಆನಂತರ ಮತ್ತೊಮ್ಮೆ ಚಿತ್ರೀಕರಣ ಶುರುವಾಗುತ್ತದೆ. ಈಗ ಈ ವಿಡಿಯೋ ತುಂಬ ವೈರಲ್ ಆಗಿದೆ. ಅಷ್ಟೇ ಅಲ್ಲದೆ ಮೂರು ಸಾವಿರಕ್ಕೂ ಹೆಚ್ಚು ಲೈಕ್ಸ್ ಬಂದಿವೆ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಈ ರೀಲ್ಸ್ ವೈರಲ್ ಆಗುತ್ತಿದೆ. ಈ ವಿಡಿಯೋಗೆ ಪಾಪ ಎಂದು ಕಮೆಂಟ್ ಮಾಡಲಾಗಿದೆ. ಕೆಲವರು ನಗುತ್ತಿರುವ ಇಮೋಜಿ ಕಮೆಂಟ್ ಕೂಡ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಒಂದು ಚಿತ್ರೀಕರಣೆಯ ಸಮಯದಲ್ಲಿ ಅಭಿಮಾನಿಗಳು ಎಂದು ಓಡಿ ಹೋಗ್ತಿರುವ ದೃಶ್ಯ ಒಂದು ಕಮೆಂಟ್ ತುಂಬ ಚೆನ್ನಾಗಿ ಬಂದಿದೆ ಇದು. ಅಷ್ಟು ಅಲ್ಲದೆ ಅಮೃತಧಾರೆ ಸೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ. ರಾಜ್ ಅಮೃತಧಾರೆ ಗೌತಮ್ ಆಗಿರ್ಬೋದು, ರಾಜೇಶ್ ಆಗಿ ರಾಜೇಶ್ ಆಗಿರ್ಬೋದು, ಇವರೆಲ್ಲರೂ ತುಂಬ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಸುಧಾ ಮತ್ತು ಅವರ ಅಮ್ಮನ ನೋಡಿ ಕಣ್ಣಲ್ಲಿ ನೀರು ಬರುವುದು, ಎಲ್ಲ ಅಭಿಮಾನಿಗಳಿಗಂತೂ ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ. ತಾಯಿ ಮಗನ ಬಾಂಧವ್ಯ ನೋಡಿ ಅಂತೂ ತುಂಬ ಖುಷಿಪಟ್ಟಿದ್ದಾರೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.